ಕರ್ನಾಟಕದ ಸಮಸ್ತ ಜನತೆಗೆ, ಅದರಲ್ಲೂ ಮೈಸೂರಿನ ಸಮಸ್ತ ಬಾಂಧವರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಅವರದೇ ಆದಂಥ ರೀತಿಯಲ್ಲಿ ಈ ಒಂದು ಸಂಕ್ರಾಂತಿ ಹಬ್ಬವನ್ನು ರೈತರು, ಎಸ್ ಎಸ್ಪೆಷಲಿ ರೈತರು, ಹಸುಗಳನ್ನು ಸಾಕುವಂಥವ್ರು, ಎತ್ತುಗಳನ್ನು ಸಾಕುವಂಥವ್ರು, ಏನು ವ್ಯವಸಾಯ ಮಾಡುವಂಥ ಎಲ್ಲ ರೈತರು ಇದು ಒಂದು ರೀತಿಯಲ್ಲಿ ಭಾಳ ಖುಷಿಯಾಗಿ ಸಂತೋಷವಾಗಿ ಅವ್ರು ಬೆಳೆದಂಥ ಬೆಳೆನ ಅದನ್ನು ಅದಕ್ಕೆ ಪೂಜೆ ಸಲ್ಲಿಸಿ ಮತ್ತು ಹಸುಗಳಿಗೂ ಕೂಡ ಕಿಚ್ಚಾಯಿಸುವಂಥ ಒಂದು ಹಬ್ಬ ಇದು. ಅದರಲ್ಲೂ ಎಸ್ಪೆಷಲಿ ನಮ್ಮ ಮೈಸೂರು ಭಾಗದಲ್ಲಿ, ಈ ಭಾಗದಲ್ಲಂತೂ ಹಸುಗಳನ್ನು ಕಿಚ್ಚಾಯಿಸುವಂಥದ್ದು, ಎಳ್ಳು ಮತ್ತು ಬೆಲ್ಲನ ಹೆಣ್ಮಕ್ಳುಗಳೆಲ್ಲ ಅವ್ರ ಮನೆಗೆ ಹೋಗಿ ಬೀರುವಂಥದ್ದು, ಇದೆಲ್ಲ ನಮ್ಮ ಒಂದು ಹಿಂದೂ ಸಂಸ್ಕೃತಿ. ಮತ್ತು ಬೇರೆ ರಾಜ್ಯಗಳಲ್ಲಿ ಬೇರೆ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಹಾಗಾಗಿ ಈ ಒಂದು ಹಬ್ಬ ಭಾಳ ಸಂತೋಷವನ್ನು ತರಲಿ ಜನರಿಗೆ, ಒಂದು ಪ್ರೀತಿ ವಿಶ್ವಾಸದಲ್ಲಿ ಒಂದು ಸಮೃದ್ಧಿಯಿಂದ ಎಲ್ಲ ಬಾಳಲಿ, ಶಾಂತಿಯಿಂದ ಬಾಳಲಿ ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ದೇವರಲ್ಲಿ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಾತು ಬೇಗ.